ಹಾಯ್, ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಜ್ಯುವೆಲ್ರಿ ಡಿಸೈನ್ಸ್ ನೋಡೋಣ. ಕೇವಲ 6 ಗ್ರಾಮ್ 350 ಮಿಲಿನಲ್ಲಿ ಒಂದು ಸಿಂಪಲ್ ಅಂಡ್ ಎಲಿಗ್ಯಾಂಟ್ ಆಗಿರುವಂತಹ ಲೈಟ್ ವೆಯ್ಟ್ ಮುತ್ತಿನ ಸರ ಡಿಸೈನು. ಇದರಲ್ಲಿ ಬಿಗ್ ಸೈಜ್ ಪರ್ಲ್ಸ್ ಜೊತೆಗೆ ಗೋಲ್ಡ್ ಬೀಡ್ಸ್ ಕಾಂಬಿನೇಷನ್ ಬರುತ್ತೆ. ಇನ್ನು ಸ್ವಲ್ಪ ಜಾಸ್ತಿ ಗ್ರಾಮ್ ಅಲ್ಲಿ ಈ ತರ ಮೋಪ್ ಇರುವಂತಹ ತ್ರೀ ಲೇಯರ್ ನೆಕ್ಲೆಸ್ ಕೂಡ ಮಾಡಿಸ್ಕೋಬಹುದು. ಇದು 11 ಗ್ರಾಮ್ 710 ಮಿಲಿ ಇದೆ. ಇದು 2 ಬೈ 3 ಲೇಯರ್ ನಲ್ಲಿ ಬರುವಂತಹ ಲಾಂಗ್ ಮೋಹನ್ ಮಾಲಾ ಗುಂಡಿನ ಸರ ಡಿಸೈನು. ಸೈಡ್ ನಲ್ಲಿ ಚಾಂದ್ಬಾಲಿ ಡಿಸೈನ್ ಮೋಪ್ಗಳನ್ನ ಕೊಟ್ಟಿದ್ದಾರೆ. ಸೊ ನಿಮ್ಮ ಹತ್ರ ಚಾಂದ್ಬಾಲಿ ಇಯರಿಂಗ್ಸ್ ಇತ್ತು ಅಂದ್ರೆ ಅದಕ್ಕೂ ಕೂಡ ಈ ಒಂದು ಸರಾನ ಮ್ಯಾಚ್ ಮಾಡ್ಕೋಬಹುದು. ಇದು ನಿಮ್ಗೆ 26 ಗ್ರಾಮ್ಸ್ ಆಗತ್ತೆ. ಆಂಟಿಕ್ ಫಿನಿಶ್ ಅಲ್ಲಿ ಒಂದು ಸುಂದರವಾದ ಗೋಲ್ಡ್ ಜುಮ್ಕಾ ಡಿಸೈನು ಲಕ್ಷ್ಮಿ ಡಿಸೈನ್ ಅಲ್ಲಿ ಬರುತ್ತೆ. ಕೆಳಗಡೆ ಗೋಲ್ಡ್ ಬೀಡ್ಸ್ ಅನ್ನ ಹ್ಯಾಂಗಿಂಗ್ಸ್ ಆಗಿ ಕೊಟ್ಟಿದ್ದಾರೆ. ಜುಮ್ಕಾ ವೇರ್ ಮಾಡಿದಾಗ ಎಷ್ಟು ದೊಡ್ಡದಾಗಿ ಕಾಣುತ್ತೆ ಅನ್ನೋದು ಕೂಡ ವಿಡಿಯೋನಲ್ಲಿ ನೋಡಬಹುದು. ಇದು 16 ಗ್ರಾಮ್ಸ್ ಇದೆ ವೇಟು. ವೆಡ್ಡಿಂಗ್ ಮತ್ತು ಸ್ಪೆಷಲ್ ಅಕೇಶನ್ಸ್ಗೆ ಲಾಂಗ್ ಹಾರ ಡಿಸೈನ್ ನೋಡ್ತಾ ಇದ್ದೀರಾ ಅಂದ್ರೆ ಈ ತರ ಮಾಡಿಸ್ಕೊಬಹುದು ನೋಡಿ. ಇದು ಲಕ್ಷ್ಮಿ ಕಾಸಿನ ಜೊತೆಗೆ ಪೀಕಾಕ್ ಡಿಸೈನ್ ಇರುವಂತಹ ಟ್ರೆಡಿಷನಲ್ ಲಾಂಗ್ ಹಾರ. ಹಾರ ಮಧ್ಯದಲ್ಲಿ ರೂಬಿ ಸ್ಟೋನ್ಸ್ ಕೂಡ ಇದೆ. ವೆರಿ ಬ್ಯೂಟಿಫುಲ್ ಹಾಗೇನೆ ಗ್ರ್ಯಾಂಡ್ ಲುಕ್ ಅನ್ನು ಕೊಡುವಂತಹ ಡಿಸೈನ್ ಅಂತಾನೆ ಹೇಳ್ಬೋದು. ಇದರ ವೇಟ್ 47 ಗ್ರಾಮ್ಸ್. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಲಾಂಗ್ ಚೈನ್ ಡಿಸೈನು. ಕಂಪ್ಲೀಟ್ ಆಗಿ ಪೀಕಾಕ್ ಡಿಸೈನ್ ಅಲ್ಲಿ ಈ ಒಂದು ಲಾಂಗ್ ಚೈನ್ ರೆಡಿ ಆಗಿದೆ. ಇದು 33 ಗ್ರಾಮ್ಸ್ ಅಲ್ಲಿ ಅವೈಲಬಲ್ ಇರುವಂತದ್ದು. ನೆಕ್ಸ್ಟ್ ಬಂದು 23 ಗ್ರಾಮ್ಸ್ ಅಲ್ಲಿ ಒಂದು ನೆಕ್ಲೆಸ್ ಡಿಸೈನು. ಸೆಂಟರ್ ನಲ್ಲಿ ಟೆಂಪಲ್ ಡಿಸೈನ್ ಪೆಂಡೆಂಟ್ ಬರುತ್ತೆ. ಇದೇ ಪ್ಯಾಟರ್ನ್ ಅಲ್ಲೇ ನಿಮ್ಗೆ ಲಾಂಗ್ ಹಾರ ಬೇಕು ಅಂದ್ರೂ ಕೂಡ ಅವೈಲಬಲ್ ಇದೆ. ಈ ಒಂದು ಲಾಂಗ್ ಹಾರನ 40 ಗ್ರಾಮ್ಸ್ ಅಲ್ಲಿ ಮಾಡಿಸ್ಕೋಬಹುದು. ಇನ್ನೊಂದು ಜುಮ್ಕಾ ಇದೆ ನೋಡಿ, ಲಕ್ಷ್ಮಿ ವಿತ್ ಎಲಿಫೆಂಟ್ ಡಿಸೈನ್ ಕಾಂಬಿನೇಷನ್ ಅಲ್ಲಿ. ಜೊತೆಗೆ ಗ್ರೀನ್ ಅಂಡ್ ರೆಡ್ ಸ್ಟೋನ್ಸ್ ಅನ್ನು ಕೂಡ ಬಳಸಿದ್ದಾರೆ. ಇದು 14 ಗ್ರಾಮ್ 510 ಮಿಲಿ ಇದೆ. ಈ ತರ ಜುಮ್ಕಾಗಳನ್ನ ನೀವು ಎಲ್ಲಾ ತರದ ನೆಕ್ಲೆಸ್ ಹಾಗೂ ಲಾಂಗ್ ಹಾರಗಳಿಗೆ ಮ್ಯಾಚ್ ಮಾಡ್ಕೋಬಹುದು. ಮುಂದಿನ ಡಿಸೈನ್ ಗ್ರ್ಯಾಂಡ್ ಲುಕಿಂಗ್ ಲಾಂಗ್ ಹಾರ. ಇದರಲ್ಲಿ ಪೆಂಡೆಂಟ್ ಹತ್ರ ತುಂಬಾನೇ ಬ್ರಾಡ್ನೆಸ್ ಬರುತ್ತೆ. ಸೊ ಸಖತ್ ರಿಚ್ ಆಗಿ ಕಾಣಿಸುತ್ತೆ ನಿಮ್ಗೆ ಡಿಸೈನು. ಇದು 51 ಗ್ರಾಮ್ 500 ಮಿಲಿ ಬರುತ್ತೆ ವೆಯ್ಟು. ಮತ್ತೊಂದು ಲಾಂಗ್ ಹಾರ ಸೆಟ್ ನೋಡ್ತಾ ಇದ್ದೀರಾ. ಇದು ಲೈಟ್ ವೇಟ್ ನಲ್ಲಿ ಇರುವಂತಹ ಬ್ರೈಡಲ್ ಸೆಟ್ ಡಿಸೈನು. 43 ಗ್ರಾಮ್ಸ್ ಅಲ್ಲಿ ನಿಮ್ಗೆ ಲಾಂಗ್ ಹಾರ ಮತ್ತು ನೆಕ್ಲೆಸ್ ಎರಡೂ ಕೂಡ ಸಿಗತ್ತೆ. ಇದು ವೈಟ್ ಕಲರ್ ಸ್ಟೋನ್ಸ್ ಅಲ್ಲಿ ಸ್ಪೈರಲ್ ಮೋಪ್ ಇರುವಂತಹ ಒಂದು ಎಳೆಯ ಮಾಂಗಲ್ಯ ಚೈನ್ ಡಿಸೈನು. ಅರೌಂಡ್ 30 ಗ್ರಾಮ್ಸ್ ಅಲ್ಲಿ ಈ ತರ ಮಾಂಗಲ್ಯ ಚೈನ್ ನ ಡಿಸೈನ್ ಮಾಡಿಸ್ಕೊಬಹುದು. ಒಂದು ಹೊಸ ಪ್ಯಾಟರ್ನ್ ಅಲ್ಲಿ ಇಯರಿಂಗ್ಸ್ ಬಂದಿದೆ ನೋಡಿ. ಓಲಿನಲ್ಲಿ ಫ್ಲವರ್ ಪಾಟ್ ಡಿಸೈನ್ ಜೊತೆಗೆ ಸೆಂಟರ್ ನಲ್ಲಿ emerald stones with peacock design ಬರುತ್ತೆ. ಕೆಳಗಡೆ ಗೆಜ್ಜೆ ಟೈಪ್ ಹ್ಯಾಂಗಿಂಗ್ಸ್ ಅನ್ನ ಕೊಟ್ಟಿದ್ದಾರೆ. ನೋಡೋಕೆ ತುಂಬಾನೇ ಡಿಫ್ರೆಂಟ್ ಆಗಿದೆ ಡಿಸೈನು. ಇದು 7 ಗ್ರಾಮ್ 270 ಮಿಲಿ ಬರುತ್ತೆ ವೇಟು. ಇವತ್ತಿನ ವಿಡಿಯೋನಲ್ಲಿ ತೋರಿಸಿರುವಂತಹ ಜ್ಯುವೆಲ್ರಿ ಕಲೆಕ್ಷನ್ ಎಲ್ಲವೂ ಕೂಡ ಹರ್ಷ್ ಜ್ಯುವೆಲ್ಸ್ ಅನ್ನುವ ಶಾಪ್ ಇಂದ ತೋರಿಸಿರೋದು. ಇದು ಮೈಸೂರಿನಲ್ಲಿ ಇರುವಂತಹ ಜ್ಯುವೆಲ್ರಿ ಶಾಪು.
ನಿಮ್ಗೆ ಯಾವ್ದಾದ್ರೂ ಡಿಸೈನ್ ಇಷ್ಟ ಆಗಿದ್ದು ಪರ್ಚೇಸ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ ಬುಕ್ ಮಾಡ್ಕೋಬಹುದು. All over India shipping facility ಕೂಡ ಅವೈಲಬಲ್ ಇದೆ.